ಕಳಿತ ಇವ್ನವ್ನ ಹಳ್ಳದ ದಂಡ್ಯಾಗ ಹುಲ್ಲು ಮೇಸಾಕ ಅಂತ ಬಿಟ್ರೆ ಅವನವನ ಕೈಯನ್ ಕಸರ್ಕೊಂಡ್ ಹೋತ್ ನೋಡ್ರಿ. ನವನ ಇವನವನ್ ಮಟ್ಟಾಳ ಹಿಡ್ಕೊಂಡು ಗೂಗ್ಯಾಳ, ಗೂಗ್ಯಾಳ ಹಿಡ್ಕೊಂಡು ಸಿದ್ಧನಾಥ, ಸಿದ್ಧನಾಥ್ ಹಿಡ್ಕೊಂಡು BAAGANAGAR ತರ ಬಂದ್ ಹುಡುಕ್ಯಾಡ್ದ ಸಿಗೋಲಾಗೈತಿ ನಾನು ಹೋರಿ. ಇವ್ನವ್ನ ಎಲ್ಲಾರ ಮಂದ್ಯಾಗ ಹಿಂದ್ಯಾಗ ಎಲ್ಲಾರ ಕಬ್ನ್ಯಾಗ ಹೋಯ್ತಾನ ನೋಡ್ಬೇಕು. ನೋಡ್ ಬರ್ಲಿ.
ಕೈಯ ಮಾಡ್ಯಾನ ಕಣ್ಣ ಹೊಡಿದಾನ ನೋಡಿ ನಗುತ್ತಾನೋ ಈ ನಾಟಕ ಹುಡುಗ, ಪ್ರೀತಿಯ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡಿದಾನ ನೋಡಿ ನಗುತ್ತಾನೋ ಈ ನಾಟಕ ಹುಡುಗ, ಪ್ರೀತಿಯ ಹುಡುಗ. ಕ್ಯಾಶೋ ಮಾಸ್ತರ ಕ್ಯಾಶೋ ಬರ್ತಾನ, ಕ್ಯಾಶೋ ಮಾಸ್ತರ ಕ್ಯಾಶೋ ಬರ್ತಾನ, ನನಗದು ತಿಳಿದಿಲ್ಲೋ ಅದು ಬ್ಯಾರೆನ ಐತಿ, ಬ್ಯಾರೆನ ಐತಿ. ಈಗಿನ ಹುಡುಗರು ನೋಡಿ ನಗತಾರ, ಈಗಿನ ಹುಡುಗರು ನೋಡಿ ನಗ ಯಾಕಂತ ಗೊತ್ತಿಲ್ಲೋ ಅದು ಬ್ಯಾರೆನ ಐತಿ, ಬ್ಯಾರೆನ ಐತಿ. ಮಾತು ಹೊಡೆದರೋ ಮುತ್ತು ಹೊಡೆದರೋ ಮರಳಿ ಬರುವುದಿಲ್ಲೋ ಅದು ಬ್ಯಾರೆನ ಐತಿ, ಬ್ಯಾರೆನ ಐತಿ. ಕಳಿತ್ರೋ ಯವ್ವ, ಕಳಿತ್ರೋ ಯಪ್ಪ, ನನ್ನ ಕಮ್ಮನ ಆಕಳ ಮನಕ ಕಳಿತು. ನಮ್ಮಪ್ಪ ಕೈಯ ಕಡ್ಡಿ ಕೊಟ್ಟು ಹೇಳಿನ, ಯವ್ವ ಮಗಳ ಬೋರಿ ಬಾಳದವು ಈ ಊರಾಗ, ಒಟ್ಟನ್ನ ಆಕಳ ಮನಕ ಬಿಡಬೇಡ ಅಂತ. ನಾನ್ ಎಲ್ಲಿ ಕೇಳ್ತೀನ್ರಿ, ಬಿಚ್ಚಿ ಬಿಡೋದು ಅಟ್ಟತಡ ಅವನ ಹುಚ್ಚಿಡೋರಂಗ ಓಡ್ ಹೋಗೈತಿ. ನಮ್ ಮೊದಲ ಎಲ್ಲಿ ಹೋಗೈತೋ ಏನೋ ದೇವ್ರಿಗೆ ಗೊತ್ತು ಆಕಳ ಮನಕ. ಏ ಹುಡುಗರು, ನಮ್ಮ ಆಕಳ ಮನಕ ಎಲ್ಲಾರು ನಿಮ್ಮ ಹತ್ರ ಬಂದೈತಾರ? ಮತ್ತೆ ಬಂದಿಲ್ಲಲ್ಲ ಹಬ್ಬ.
ಇಲ್ಲೇ ನಿಂತತ್ಲ ಮಗಳು. ಮತ್ತೇನ್ರಿ ಸೇವಂತಿ ಅವ್ರ, ಕೈಯಾಗ ಒಂದ್ ಬಡಗಿ ಹಿಡ್ಕೊಂಡ ಏನೋ ಹೋತು ಬಂತು ಅಂತೇಳಿ ವಿಚಾರ ಮಾಡತ್ತಿರ್ಲ.
ಏನು ಕನಸು ಕಾಣಕತ್ತಿಲ್ಲ ಹುಡುಗ. ನಮ್ದು ಆಕಳ ಮಣಕ ಕಳದತ್ತಿ ಹುಡುಕ್ಯಾಡ್ಕೊಂತ ಬಂದಿನಿ, ಹುಡುಗರು ಎಲ್ಲಿ ಇಟ್ಟಾರೇನು ಹೇಳನವಲ್ರ. ಮತ್ ನೀನ್ ಯಾಕೆ ಬಂದಿ ಇಲ್ಲಿಗೆ ಅದನ್ನ ಹೇಳ.
ನಾನು ಅದಕ್ಕ ಬಂದಿನಿ ಹುಡುಗಿ. ನಂದ ತಮ್ಮನ ಕಿಲಾರಿ ಹೋರ್ ಕದಿತ್ತ, ಮತ್ ನಿನ್ನ ಆಕಳ ಬುಡ ಏನಾರ ಬೆದ್ರೈತೇನ್ ಮತ್ತ?
ಹೌದು ರಾಜ್ಕುಮಾರ, ಅಲ್ಲ ನನ್ನ ಆಕಳು ಕೂಡ ಬೆದರ್ತಿ, ನಿನಗೆ ಹೆಂಗ್ ಗೊತ್ತಾತು?
ನನಗ ಗೊತ್ತಾಗದ ಏನ್ ಮಾಡ್ತದೆ ನನ್ನ ಕೊಲಾರಿ ಜಿಲೇಬಿ ಅಂತ ಹೆಣ್ಣ. ನಿನ್ನ ಆಕಳ 6 ಕಿಲೋಮೀಟರ್ ದೂರ ಇದ್ರು ವಾಸನಿ ಜಗ್ಗಿ ನನ್ನ ಕೈಯಂದ ಕಸರ್ಕೊಂಡು ಪಾಸಕದಲೇ ಪಾಸಕದೆ.
ಬಾ ಬಾಬಾ, ಅಷ್ಟು ಸೂರ ಐತೆ ನೀನ್ ಹೋರಿ.
ಇನ್ನೇನ ಕೇಳ್ತಿಲಿ ನನ್ನ ಹೋರಿ ಸುದ್ದಿ.
ನಿನ್ನ ಆಕಳ ಮಲ್ಲಿಗೆ ಮಾಡಿದ್ರೆ ನಿದ್ದಿ ಗುದ್ದಿ ಗುದ್ದಿ ಎಬ್ಬಿಸ್ತಂದೋ ಲೇ ನನ್ನ ಹೋರಿ. ಏ ಹುಡುಗಿ, ನನ್ನ ಹೋರಿ ತಾಕತ್ ನೋಡ್ಬೇಕಾದ್ರ ಈ ಕರಿ ಅರಿವಿ ತೆಗದ ಕೆಂಪು ಸೀರೆ ಉಟ್ಕೊಂಡ್ ಬಾ ನೋಡ್ಲ ಹೆಂಗಾಕತ್ತೆ.
ನಾ ಕೆಂಪು ಸೀರೆ ಉಟ್ಕೊಂಬಂದ್ರ ಏನ್ ಮಾಡ್ತೈತಿ ನೀನು ಹೋರಿ?
ಏ ಹುಡುಗಿ, ನಿಂದು ಕೊಂಬ ಹಾಕಿ ಎಬ್ಬಿಸಿ ಗುದ್ದಿ ಎಬ್ಬಿಸಿ ಹೋಗದ್ರ ಚಟ್ ಅಂತ ಹರಿತೈತಿ ನಿನ್ನ ಗಗ್ಗರೆ.
ಅಂತೂ ಬಾಳ ಒಗರಿಗೆ ಬಂದಿದ್ದಂಗೈತಿ ನೀನ್ ಹೋರಿ.
ಒಗರಿಗೆ ಅಷ್ಟೇ ಯಾಕಲೇ ಹುಡುಗಿ, ಸೈಲಿ ಬಿಟ್ರ ನಿನ್ನ ಪೂರಾ ಚಟ್ ಅನ್ಸ್ತೈತೆ.
ಯವ್ವ, ಬಾಳ ಪಿಸಟ್ಟಿದ್ದಂಗ ಐತಿ ಇವನ್ ಹೋರಿ. ಇವನು ಹೋರಿ ಜೊತೆ ನಮ್ಮ ಆಕಳ ಮಾಡ್ಕೊ ಕುಡಿತಂದ್ರ ಹೆಂಗ್ ಮಾಡ್ತೈತೋ ಏನೋ ಅಂತೀನಿ ನಾನು.
ಬಲ್ಲಂಗ ಮಣಕಂತಾವ
ಏನ ಬಲ್ಲಂಗ ಮಾಡಂಗಿಲ್ಲ, ನಮ್ಮ ಆಕಳ ಮಾಡ್ಕೊಂಡು ಹಂಗೈತಿ ತಗೋ ಅವನವನ.
ಅವ್ರು ಬಾಳ ತಿಂದಂಗ ಆತದು.
ಮತ್ತ ಕೇಳ್ತೇನ?
ಇನ್ನ ಕೇಳಿ ಬಗಣ ಹೋಗಿ ಸುದ್ದಿ ಎಂತಿಂತಾವ್ ನಾವು ಹುಡುಗ್ಯಾರ ಎಲ್ಲಾರು ಗಪ್ಪ ಹೋಗ್ಯಾರ. ನನ್ನ ಕೈ ನೀ ಯಾಗ ಹೆಣ್ಲೆ
ಅಯ್ಯ, ಎಲ್ಲಿ ಗಪ್ಪು ಮಾಡಕತ್ತಿ? ನಿಂದ ಏನೋ ನಡೆಯವಲ್ದು.
ಕಬ್ಬಿನ ಪಡದ ಬಾ ನಡಿ, ಹೆಂಗ ಗೊತ್ತಾಗತ್ತೈತೆ
ಇಲ್ಲೇ ಮಾಡಕ್ ಹೋಗೋದು ನಿನ್ ಕಬ್ಬಿನ ಪಡ್ದಾಗ ಏನ್ ಮಾಡ್ತಿದಿ? ಮೊದಲು ಇಲ್ಲಿ ಮಾಡೋದ್ ಕಲಿ, ಆಮೇಲೆ ಅಲ್ಲಿ ಮಾಡಕತ್ತಿ.
ಇಲ್ಲಿ ಮಾಡುನಾರ ಸದ್ಯ ಇಲ್ಲಿ
ಅಂದ್ರೆ ಏನು ನಿನ್ ಮಾತಿನ ಅರ್ಥ?
ಮಸ್ತ್ ಐತಲೇ ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ನಿನ್ನ ಮಾತಿನ ಅರ್ಥ ವ್ಯರ್ಥ ಗೊತ್ತೈತ್ ನಂಗೆಲ್ಲ. ನಿನ್ನ ಆಕಳ ಬುಡ ಬೆದರಿದ್ರ ನಾನು ಹೋರಿ ನೀನ್ ಆಕಳ ಬೆಣ್ಣ ಹತ್ತದಂಗ ತಿಳ್ಕೊಂಬಿಡಲ್ಲ.
ಯವ್ವ, ಅಲ್ಲ, ನಿನ್ನ ಹೋರಿ ನನ್ನ ಆಕಳ ಮನ್ಕ ಬೆಣ್ಣ ಹತ್ತಿದ್ರ ಅದ್ರ ಗತಿ ಹೆಂಗ ಅಂತೀನಿ. ಏನು ಮಾಡ್ತೈತಿ ಅಂತ ತಿಳ್ಕೊಂಡಿ ನೀನು?
ಏನಾಗ್ತೈತಿ? ಸಮಾಧಾನ ಆಗತ್ತೆ. ಆಮ್ಯಾಲೆ ಪ್ರೆಸೆಂಟ್ ಆಕತ್ತಂದೆ. ನೀ ಯಾಕೆ ಚಿಂತೆ ಮಾಡ್ತಿಲ್ಲ? ನಾ ನಿನ್ನ ಆಕಳ ಬಗ್ಗೆ ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡಕತ್ತೈತಂದ್ರ ನೀ ನನ್ನ ಲವ್ ಮಾಡಿಬಿಡಲ್ಲ.
ಏ, ನನ್ನೇನ್ ಲವ್ ಮಾಡ್ತಿಲ್ಲ ಮುಲ್ಲ, ಹಳೆ ಮುಲ್ಲ. ಮೊದಲು ನನ್ನ ಆಕಳ ಮಾಡ್ಕೊ ಹುಡುಕೊಡ್ಬಾ ಅಂತ ನಾ ಅಂತ್ರಿ, ಇವ ಲವ್ ಮಾಡ್ತಾನಂತ. ಲವ್ ನನ್ನ ಲವ್ ಮಾಡಕ ಗಟ್ಟಿ ಐತಿಲ್ಲ ನೀನು ಹುಡ್ದಾರ.
ಏ ಮನಗಂಡ ಗಟ್ಟೆ ಇದಳ ನೋ, ತೇದು ಹಾಕಾಗೈತಿ ತೋರ್ಸ್ಲೇನು?
ಹಂಗಾದ್ರು ಎಲ್ಲಿ ಆಗೈತಿ ಓ ಮರಿ? ಎಲ್ಲ ತೋರ್ಸೋದ್ ಬೇಡ, ಮೊದಲು ಹುಡುಕೊಡ್ಬಾ ನನಗೆ ಆಕಳ ಮನಕ.
ಹುಡುಗ್ಬ್ಯಾಡ ಹುಡುಗಿ, ಹುಡುಗ್ಬ್ಯಾಡ್ಲಿ ಹುಡುಗಿ. ನಾನು ಹೋರಿ, ನಾ ಕರೆದ್ರೆ ಬರ್ತೈತಿ ನಾನು ಹೋರಿ. ನೀ ಕರೀಲ್ಲ ನಿನ್ನ ಆಕಳ ನೋಡೋಣ.
ಆತ ಆತ, ನಮ್ಮ ಆಕಳ ಮನಕ ಕರಿತೀನಿ. ಎಲ್ಲರ ಇಲ್ಲಿ ಹೋರಿ ಹತ್ರ ಹೋಗೈತನ ಕರಿತೀನಿ. ರಾಣಿ, ಓ ರಾಣಿ, ರಾಣಿ, ಬಾ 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 ಬಾ. ಬರವಲ್ಲಪ್ಪ ಎಲ್ಲ ಎಲ್ಲಿ
ರಾಜ, ಹೇ ರಾಜ, ಬಾ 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 ಬಾ. ಅಮ್ಮ
ಇದು ಯಾವ ಹೋರಿಯಪ್ಪ?
ಅಲ ಅವನವನು ಆಲೆ ಸಂಜೆ ಮಗನ ನನ್ನ ಹೋರಿ ನಾ ಕರ್ದ ಇವ್ನವ್ ನೋಡ್ರಿ, ಅವನವ್ ನಾ ತರ್ಮಲ್ ಬೊಂಗ ಬೋ ಅಂತ ಒದರ್ಕೊಂಡ್ ಬತ್ತಪ್ಪ ಅವನ ಆಟೆ.
ಏ ದೋಸ್ತ, ಹಿಂಗ ಶಂಕರ ಮುತ್ಯಾನ ಹೊಲೆ ಅಂತ ನಡ್ಕೋತ ಬರ ಹತ್ತಿದ್ನ್ಯಾ, ನೀ ಕೂಗಿ ಕರ್ದಂಗಾತ. ಅದಕ್ಕ ಇದ ದಾರಿ ಹಿಡ್ದ ನಿನ್ ಹೋರಿಗತಿ ಒದರ್ಕೋತ ಬಂದೆ ನೋಡು ದೋಸ್ತ. ಮತ್ತೇನ್ರಿ ಸೇವಂತವ್ರ, ಕೈಯಾಗ ಬಡಗಿ ಹಿಡ್ಕೊಂಡ ಈ ಹುಡುಗನ್ ಜೋಡಿ ಏನ ಕಿಸಾಮತಿ ಮಾಡಾತಿರಲ್ರಿ?
ಹೇಳ್ರಿ. ಎಲ್ಲಿ ಕಿಸಾಪತಿ ಮಾಡಂದೇವ್ ಮಾರಾಯ, ಮಾತಾಡೋಂಗೈತಿ ಬಾಯಿಲೆ. ಅವನು ನಮ್ಮ ಆಕಳ ಮುಣಕ ಕಳ್ದೈತ್ರಿ, ಇವನೊಂದು ಹೋರಿ ಹೋರಿ ಕಳ್ದೈತಿ ನೋಡ್ರಿ, ಎಲ್ಲಿ ಹೋಗೈತಿ ಒಟ್ಟ ತಿಳಿಯವಲ್ದಾಗೈತಿ.
ಹಾ, ನಿನ್ನ ಆಕಳು ಕಳಿತ ವೆಂಕಟರಮಣ ಗೋವಿಂದ ಗೋವಿಂದ. ಈಗ ಸುದ್ದ ಆತ್ ನೋಡ್ರಿ. ನಿನ್ನ ಆಕಳ ಅವನ ಹೋರಿ ಕಳ್ದಾವ ಅಂದ್ರ ಮುಗ್ದ ಹೋತ್. ಹುಡುಗಿಯರ್ ಹುಡುಗರು ಕಳ್ಕೊಂಡ್ ನಾವು ನೋಡೇವು, ನಿನ್ನ ಆಕಳ ಹೋರಿನ ಕಳ್ದಾವಲ್ಲ. ನಿಮ್ಮ ಆಕಳ ಬುಡ ಗಿಡ ಏನ್ರ ಬೆದರಿತ್ತೇನ್ ಮತ್ತ?
ಹೌದ್ರಿ, ನಮ್ಮ ಆಕಳ ಬುಡ ಬೆದ್ರಿತ್, ನಿಮಗೆ ಹೆಂಗ್ ಗೊತ್ತಾತು? ಬೆದ್ರಿತ್ತು ಬೆದ್ರಿತ್ತು.
ವಾಸನೆ ಬರಾಕತ್ತಿತ್ತ ನನಗೆ ಸ್ವಲ್ಪ.
ಹೌದಾ? ಇಂಥ ವಾಸನೆ ಜಗಕ್ಕ ಹುಟ್ಟಿ ಹಂಗಾರ ನೀನು? ಬರೀ ಎಲ್ಲಿ ಬರ್ತಾವ ವಾಸನೆ, ಅವನ ವಾಸನೆ ತಗೊಂಡವನ
ಇಲ್ಲ, ನಮ್ಮ ಹೋರಿ ತಾಬ್ರಿ ಹರ್ಕೊಂಡಂಗ ಮಾಡ್ತಿತ್ತದ.
ಏನ್ ಹೋರಿ ಹರ್ಕೊಂಡೈತೆ. ಮೊದಲು ನನ್ನ ಆಕಳ ಮಾಡ್ಕೊ ಹುಡುಕಿ ಕೊಡ್ರಿ ಯಪ್ಪ.
ಅಂದ್ರ ಆಕಿ ಮಂಜಾನ್ ಹೋರಿಕಿ ಆಕಳ ಬೆನ್ನ ಹತ್ತೈತಂದ್ರ ದೋಸ್ತ, ಈಕಿ ದೋಸ್ತಿನ ಬಿಟ್ಟು ಬಿಡಪ್ಪ ನೀ.
ಯಾಕ್ ಬಾ ದೋಸ್ತ, ಇಕ್ಕಿ ದೋಸ್ತಿ ನಾ ಯಾಕ್ ಮಾಡ್ಲೇ ಮಗನ? ಸಣ್ಣ ಕಿರಾಕ್ಲೆ ಇಕ್ಕಿ ಸಾಲಿ ಹಿಂದ ಕರ್ಕೊಂಡು ಹೋಗಿ ಎಲ್ಲಾ ಸರ್ವಿಸ್ ಮಾಡಿದ ಮಗ ನಾದೇನಿ ಅಂದಂಗ ಇಕ್ಕಿ ಜೋಡಿ ದೋಸ್ತಿ ನಾ ಯಾಕೆ ಬಿಡಲೆ?
ಯಾಕಂದ್ರ ಏನ್ ಹೇಳಿ ಮಂಜ, ನಿಕಿ ಆಕಳ ನಿನ್ ಹೋರಿ ಲವ್ ಮಾಡಾಕತ್ತ ಒಂದ್ ಮ್ಯಾಲ ಇಲ್ಲಿ ನಿಂದ ಕೆಲಸನ ಇಲ್ಲ, ಕೆಲಸನ ಇಲ್ಲಿಗೆ ಮುಗೀತು ನಿಂದ. ಇನ್ ಮ್ಯಾಲ ಸೇವಂತಿ ನಾ ಲವ್ ಮಾಡ್ತೇನೆ.
ಏ ನನ್ನೇನ್ ಲವ್ ಮಾಡ್ತಿ ಅಲ್ಲಪ್ಪ, ಹಂಗ ಮೊದಲ ಆಕಳ ಮುಡ್ಕ ಹುಡುಕಿ ಕೊಡ್ಬ ನನಗ.
ಈ ಮಗ ಯಾವಾಗ ಹುಡುಕಿ ಕೊಡ್ತಾನ್ಲೇ ನಿನ್ನ ಆಕಳು ಮೊನಕ? ನನ್ನ ಜೋಡಿ ಬಾರ, ಕಬ್ಬಿನ ಪಡದಾಗ ಹುಡುಕಿ ಕೊಡ್ತೀನಿ ನಿನ್ನ ಆಕಳ.
ಹೆಂಗ ತಗದ ನೋಡ್ರಿ ಮಗ ಕಾಲಾದಿ. ಕಬ್ಬಿನ ಪಡಕ್ ಹೋಗಿಕ್ಕಿರ್ ಕೈಯಾಡ್ಸೋಗ ಕಾಣ್ತಾನ್ರಿ ಮಗ. ಈ ಕೈಯಾಡ್ಸುತ್ತಾನ ನಾ ಸುಮ್ಮನೆ ಕೂತಿಲ್ಲ, ಉಪ್ಪಿನಕಾಯಿ ಹಾಕಿಲ್ಲನ್ರಿ? ಯಾಕಪ್ಪ ದೋಸ್ತ, ನೀನು ಹೋರಿ ಆಕಳ ಎಲ್ಲೈತಿ ಬಾ, ನನ್ನ ಜೋಡಿ ಹುಡುಕಿ ಕೊಡ್ತೀನಿ
ಹಂಗಾದ್ರ ಹುಡುಕ್ ಕೊಡ್ತಿ ಏನೋ ಸಂಜು, ಹುಡುಕ್ ಕೊಡು ಮತ್ತ ಹೋಗೋಣ.
ಬಾ.
ದೋಸ್ತ, ಏ ದೋಸ್ತ, ಸಾಕಾಗುವಂಗ ನಿನಗ ಸೆರೆ ಕೊಡಿಸ್ತೀನಿ ಪೋ ದೋಸ್ತ, ಸೆರೆ.
ಒಳ್ಳೆ ದೇವ್ರು ಬಂದಾಗ ಬಂದೆ ಮಾ ಕೊಡೋ ಮಾರಾಯ.
ಹಾ, ನನಗ್ ಗೊತ್ತಾಯ್ತು ನಿನ್ ಚಟ, ನೀ ಹೆಂಗ ಏನು. ಒಂದ್ ಬೇಡ ಒಂದ್ 60 ಬೇಡ ಒಂದ್ 90 ಹಾಕಿ ಬಿಟ್ನ ನೋಡ್, ನಾನು ಊರೇ ಸರಳ ಬಿಟ್ಟು ಬಿಡ್ತೀನಿ.
ಏ ಮಾರ, ಇಟ್ಟೋತಾನ ತೆಲಗಿ ಪಲ್ಗಿ ಅಡ್ಡಾಡಿ ಬಂದೆ ನೋಡು, ಬಾರ್ ಬಂದಾಗ್ಬಿಟ್ಟ ಇವತ್ತು.
ಆ ತಗೋ, ಮತ್ತೆ ಯಾಕೆ ಬಿಟ್ಟು ಬಿಡ ನಮ್ಮ ಊರಿ.
ತಡಿ ತಡಿ ಸ್ವಲ್ಪ ಎತ್ತನಿ.
ಹಂಗ
ಸಾವಕಾಶ ಎತ್ತಿ ಏನ್ ಮತ್ತೆ ಏನ್ ಮಾಡ್ಕೊಂಡ್ ಪೋ ದೊಡ್ಲೆ.
ಸಾವ್ಕಾಸ್.
ಉಪ್ಪಿನಕಾಯಿ ಐತಿಲ್ಲ?
ಏ ಉಪ್ಪಿಗೆ ಮಾತಾ ಬಂದ್ ನಾವ್ ಮನೆ ನಾವ್ ಹೇಳ್ಬೇಕಿಲ್ಲಿ ಮೊದಲ.
ಬಾಯಾರ ನೀವರ ತಂದ್ರೆ ಏನು ಮತ್ತ?
ಹಾ, ಸಪ್ರೇಟ್ ಇಟ್ಟಿನಲ್ಲ, ಬಂದಿದ್ ಕೊಡ್ತೀನಿ ನಿನಗ.
ಏ
ಯಾ ಬಿಡ್ರಿ ತೋಟ.
ಉಪ್ಪಿನಕಾಯಿ ಅಂತ ನಾನು ಆಕಳ ಮಾಡ್ಕ ಕಳೆದ ಅವ್ನು ಹೊಡಿನಿ, ಅವನು ಇದ ಸಿಕ್ಕಿದ್ದ ಚಾನ್ಸ್ ಅಂತ ಹೇಳ್ಕ. ಏ ಆತ, ಏ ಸಂಜು ಕಾಕ, ಏ ಸಂಜು ಕಾಕ,
ನಮಗ ಓದ್ರಿ ಅಂದ್ರ ಬಾಳ ಇಷ್ಟ ರೀ. ಹಾ ಹೇಳುವ. ಏ ಬೇಬರ್ಸಿ, ಯಾಕ ಮೊದಲ ಮಾವ ಅಂದ ಕಿಸಿಂದ ಕಾಕ ಅಂದ್ರ ಬಿಡ್ತೀನಿ ಅಂತ ಏನೇನ? ಯಾಕ
ಹೋಗ್ಲಿ ಬಿಡೋ ಮರಿ, ಅಟ್ಯಾಕ್ ಸಿಟ್ಟಿಗೆ ಹೇಳ್ತಿ ನೀನ್.
ನಮಗ BP ಇದ್ದಂಗ ನಾವು.
ಸಮಾಧಾನ ಮಾಡ್ಕೊ, ಸಮಾಧಾನ.
ಏ ಅವ್ರ ಹಂಗ ಅವ್ರ ಯಾವತ್ತು ಬಿಪಿನ, ಅವ್ರ ಮಾಮಾಗಳು ಒಟ್ಟರು ಬಿಪಿನ, ಇದು ಒಂದು ಬಿಪಿನ.
ಹಂಗಾದ್ರೆ ಬೇಡ, ನೀ ಹೆಂಗ್
ನಿನ್ ಏನ ಗೊತ್ತೇ ಹುಡುಗರ ಚಟ ಕಂಡಾಟಿ ಬಿಪಿ, ವಾಲೆಗಾರ ಮಂದಿ ಒಳಗ ಬಿಪಿ ಅದ, ಇವನು ಹಳ್ಯಾನ ಒಬ್ಬ ಬಿಪಿನ.
ಇವನು ಬಿಪಿನ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನಪ್ಪ ಮರ, ಏನ್ ಅನ್ಬೇಕು ಹೇಳ.
ಈ ಬಿಪಿ ಕೈ ನೀ ಸಿಕ್ಕಿಲ್ಲ.
ಮಾವ ಅಂದ ಕೈ ಇಟ್ಟು ಕರೆದ್ರ ನಿನ್ನ ಆಕಳನು ರಿಲೀಸ್, ಅವನ್ ಹೋರ್ನು ರಿಲೀಸ್, ಇಲ್ಲಂದ್ರ ಬಿಡಂಗಿಲ್ಲ ನೋಡು.
ಹೊತ್ತು ಬಂದಾಗ ಕತ್ತಿ ಕಾಲ್ ಹಿಡಿಬೇಕಂತ ಹಂಗತ್ತೆ.
ಪ್ಲೀಸ್.
ಇವ್ ಏನಾರ ಅಂದ್ ನಮ್ಮ ಆಕಳ ಮಣ್ಕ ಹುಡ್ಕೋಬೇಕಲ್ಲ ಮೊದಲ. ಆಯ್ತು ರೀ ಮಾಮರ, ರೀ ಮಾಮರ, ನನ್ನ ಆಕಳ ಮಣ್ಕ ಹುಡುಕೊಡ್ರಿ ಮಾಮರ.
ಅಯ್ಯಯ್ಯೋ ಮಾವ, ಅಯ್ಯಯ್ಯೋ ಮಾವ ಅನ್ನೋ ಕರ್ತಕ್ ಸೈಲಾತ್ರಿ ನನ್ನ ಸಣ್ಣ. ಹತ್ತು ಬಾರ ನನ್ನ ಬೆನ್ನ, ಕೈ ಹಿಡಿದು ಕುಣಿಬಾರ ನನ್ನ ಚಿನ್ನ.
ಹಂಗಾದ್ರ ಮತ್ತೆ ಯಾಕೆ ತಡ, ಚಲೋ ಮಾಡ್ರಿ ಒಂದು ಡ್ಯಾನ್ಸ್.
ಅಡಿ, ಅಡಿ.